Kannada short ಫಿಲ್ಮ್ಗಳ ಪಾಪ್ಯುಲರ್ ನಟಿಯರಲ್ಲಿ ಇವರು ಕೂಡ ಒಬ್ರು. ಇವರ ಡಿಫ್ರೆಂಟ್ ಮ್ಯಾನರಿಸಮ್ ಮತ್ತು ಬಾಡಿ ಲ್ಯಾಂಗ್ವೇಜ್ ಮೂಲಕ ಜನರನ್ನ ರಂಜಿಸ್ತಾರೆ. ಇವರಿಗೆ ಟೊಮ್ಯಾಟೊ ಅನ್ನೋ ನಿಕ್ ನೇಮ್ ಕೂಡ ಇದೆ. ಶಾರ್ಟ್ ಫಿಲ್ಮ್ ನಲ್ಲಿ ಮಿಂಚ್ತಾ ಇದ್ದ ಇವರು ಈಗ ಸಿಲ್ವರ್ ಸ್ಕ್ರೀನ್ಗೂ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತು ನಮ್ ಜೊತೆ ಇದ್ದಾರೆ social media crush Payal Chengappa ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಹಲೋ, ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ಫೈನ್, ನೀವು?
ಚೆನ್ನಾಗಿದ್ದೀರಿ.
ಎಸ್, ಅಮೃತಾಂಜನ್ ಅಂದ ತಕ್ಷಣ ನಮಗ್ Payal Chengappa ನೆನಪಾಗ್ತಾರೆ.
ಓ ಸೊ ಸ್ವೀಟ್.
<laughs> ಸೊ ಈ ಶಾರ್ಟ್ ಫಿಲ್ಮ್ ಮಾಡುವಾಗ ಅಥವಾ ಒಪ್ಕೊಂಡಾಗ ಇದಿಷ್ಟು ಹಿಟ್ ಆಗುತ್ತೆ, ಎಷ್ಟೊಂದು ಪಾಪ್ಯುಲಾರಿಟಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಿಜವಾಗ್ಲೂ. ಇದೆಲ್ಲ ನಂಗೆ ಹೊಸದು. ಸೊ ನಾನು ಎಕ್ಸ್ಪೆಕ್ಟ್ ಅದು ಅಷ್ಟು ವೈರಲ್ ಆಗುತ್ತೆ, ಅಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಆಫ್ಟರ್ ಎಫೆಕ್ಟ್ಸ್ ಹೇಗಿತ್ತು ಅಮೃತಾಂಜನ್ದು? ಮನೆಯಲ್ಲಿ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಎಲ್ಲ ಹೇಗೆ ರೆಸ್ಪಾಂಡ್ ಮಾಡಿದ್ರು?
ಅವ್ರಿಗೂ ನನ್ನ ನನ್ನ ಥರನೇ ಅವರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ.
ಎಲ್ಲರಿಗೂ ಹೊಸದು. ಲೈಕ್ ನನ್ನ ಫ್ರೆಂಡ್ಸ್ ಆಗಲಿ, ಮಮ್ಮಿ ಡ್ಯಾಡಿ ಫ್ಯಾಮ್ಲಿ ಯಾರೂ ಸಿನಿಮಾ ಬ್ಯಾಕ್ಗ್ರೌಂಡಿಂದ ಬಂದವರಲ್ಲ ಅಲ್ಲ. ಸೊ ಅದು ಹೊಸದು, ಎಲ್ಲ ತುಂಬ ಖುಷಿ ಆಗ್ತಿತ್ತು.
ಹ್ಮ್
ಲೈಕ್ ಫ್ರೆಂಡ್ಸು, ನೇಬರ್ಸ್ ಆಗಲಿ, ನನ್ನ ಫ್ರೆಂಡ್ಸು ಅವರೆಲ್ಲ ನಂದೇ ಲೈಕ್ ಅವ್ರು ಅವ್ರ ಮ್ಯೂಚುವಲ್ ಫ್ರೆಂಡ್ಸ್ ಇರುತ್ತಲ್ಲ, ನಾನು ಲೈಕ್ Payal ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರೆ ಯಾರೂ ನಂಬ್ತಾ ಇರಲಿಲ್ವಂತೆ. <laughs> ಸೊ ಇವಾಗ್ಲೂ ಅದು ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗುತ್ತೆ.
ಓಕೆ. ಎಸ್, ಅಮೃತಾಂಜನಲ್ಲಿ ಡೈರೆಕ್ಟರ್ ಪ್ರತಿಯೊಂದು ಪಾತ್ರಕ್ಕೂ ಕೂಡ ಒಂದು ಮ್ಯಾನರಿಸಮ್, ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಸೃಷ್ಟಿ ಮಾಡಿದ್ದಾರೆ.
ಹ್ಞೂ
ಸೊ ನಿಮಗೆ ಇದಕ್ಕೆ ಒಗ್ಗಿಕೊಳ್ಳೋದಕ್ಕೆ ಕಷ್ಟ ಆಯ್ತಾ, ಹೇಗನ್ಸ್ತು?
ಇಲ್ಲ, ಇದು ಲೈಕ್ ಹೇಳ್ದಂಗೆ ಇದೆಲ್ಲ ಹೊಸದಲ್ವಾ.
ಹ್ಮ್
ಸೊ ನಮಗೆ ರಿಹರ್ಸಲ್ ಅಂತ ನಡೀತಾ ಇತ್ತು.
ಹ್ಮ್
ಫಸ್ಟ್ ಫೋಟೋ ನೋಡಿ ಎಲ್ಲ ಸೆಲೆಕ್ಟ್ ಮಾಡಿ ಫಸ್ಟ್ ಸೆಕೆಂಡ್ ಡೇಯಿಂದನೇ ನಮ್ಮದು ವರ್ಕ್ಶಾಪ್ ಸ್ಟಾರ್ಟ್ ಆಯಿತು. ಗೌರವ್ ಶೆಟ್ಟಿ, ಕಾರ್ತಿಕ್, ಭವ್ಯ ಆಗಲಿ ನಾವೆಲ್ಲರೂ ಒಟ್ಟಿಗೆ ವರ್ಕ್ಶಾಪ್ ಮಾಡ್ತಿದ್ದಿದ್ದು. ಆ್ಯಂಡ್ ನನಗೆ ಕ್ಯಾಮ್ರಾ ಫಿಯರ್ ಅಂತ ಏನು ಇರಲಿಲ್ಲ, because ಏನೋ ಒಂದು ಮಾಡಬೇಕು ಅಂತ ಇತ್ತು. ಸೊ ಆಮೇಲೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೂ ಮುಂಚೆ ನಾವು ಫೋನಲ್ಲಿ ರಿಹರ್ಸಲ್ ಮಾಡಬೇಕಾದ್ರೆ ಶೂಟ್ ಮಾಡ್ತಿದ್ವಿ. ಸೊ ಪ್ರಾಕ್ಟೀಸ್ ಮಾಡ್ತಾ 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 ಸೊ ಶೂಟ್ ದಿನ ನಮಗೆ ಏನು ಭಯ ಏನು ಅನಿಸಿಲ್ಲ. ಒನ್ ಟೂ ತ್ರೀ ಟೇಕ್ಸಲ್ಲೇ ಎಲ್ಲ ಮುಗಿಸ್ಬಿಡ್ತಾ ಇದ್ವಿ, because ಅಷ್ಟು ಪ್ರಾಕ್ಟೀಸ್ ಮಾಡಿಸಿದ್ರು ಮೋಹಿತ್ ಸರ್.
ಓಕೆ
ಸೊ ಅವರು ಅವ್ರಿಗೆ ಹಾಗೇನೆ ಪರ್ಟಿಕ್ಯುಲರಾಗಿ ಹೀಗೆ ಬರಬೇಕು ಅಂತಿರುತ್ತೆ. ಅದು ಅವ್ರು ಕನ್ವಿನ್ಸ್ ಮಾಡಿಕೊಂಡು ಓಕೆ ಶೂಟ್ ದಿನ ನೋಡ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡಲ್ಲ. ಫುಲ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸ್ಯಾಟಿಸ್ಫೈ ಆಗಿ ಪ್ರತಿಯೊಂದು ಕ್ಯಾರೆಕ್ಟ್ರು ಅವ್ರಿಗೆ ನಗು ಬರ್ ಬರ್ತಾನೆ ಇರ್ಬೇಕು. ಫಸ್ಟೇ ಏನು ನಕ್ಕಿರ್ತಾರೆ ಸ್ಕ್ರಿಪ್ಟ್ ಮಾಡ್ತಾ ಅವ್ರಿಗೆ ಅದು ಹಂಡ್ರೆಡ್ ಟೈಮ್ಸ್ ಪ್ರಾಕ್ಟೀಸ್ ಮಾಡಿರ್ತೀವಿ ನಾವು. ಸೊ ಅವ್ರಿಗೆ ಶೂಟ್ ದಿನನೂ ಅಷ್ಟೇ ನಗು ಬರೋ ಥರ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿರ್ತಾರೆ.
ಓಕೆ. ಸೊ ನೀವು ಬಹುತೇಕ ಈ ಕಾಮಿಡಿ ಜಾನರ್ ಸೀರೀಸ್ಗಳಲ್ಲೇ ಕಾಣಿಸ್ಕೊಂಡಿದ್ದೀರಿ. ಈ ಕಾಮಿಡಿ ಟೈಮಿಂಗ್ ರೂಢಿಸ್ಕೊಳ್ಳೋದಕ್ಕೆ ಸುಲಭ ಆಯ್ತಾ, ಹೇಗಿತ್ತು ಅಂತ?
ಹ್ಞೂ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ನಾನು thanks ಹೇಳೋಕ್ಕೆ ಇಷ್ಟಪಡಬೇಕು ನಮ್ಮ ಸರ್ಗೆ, ಜೆ ಆರ್ ಎಮ್ ಸರ್ಗೆ. ಯಾಕಂದರೆ ನಮ್ಮಲ್ಲಿ ಅದೊಂದು ಇದೆ ಅಂತಲೇ ನಂಗೆ ಗೊತ್ತಿರಲಿಲ್ಲ. ಒಂದು ಆ್ಯಕ್ಟಿಂಗ್ ಒಬ್ಬರನ್ನ ನಗಿಸ್ಬೋದು ಅನ್ನೋ ಥರ ನಮಗೆ ಗೊತ್ತಿರಲಿಲ್ಲ. ಬಟ್ ಅವ್ರು ಅಷ್ಟು ತಿದ್ದಿ ಮಾಡಿ ನಮ್ಗೆ ಹೇಳ್ಕೊಟ್ಟು ಇವಾಗ ಅದೆಲ್ಲ ರೂಟೀನ್ ಆಗೋಗಿದೆ. ನಾವು ಮಾಡ್ಕೊಂಬಂದಿರೋದೆಲ್ಲನೂ ಕಾಮಿಡಿಯಾಗೇ ಇರುತ್ತಲ್ಲ, ಸೊ ಅದು ರೂಟೀನ್ ಆಗೋಗಿದೆ. ನಮಗೆ ಗೊತ್ತಿಲ್ಲ ಇದುವರೆಗೂ ಅದು ಹೇಗೆ ಬರ್ತಾ ಇದೆ ಅಂತ.
ಸೊ ಅದು ನ್ಯಾಚುರಲ್ ಆಗಿ ಬರ್ತಾ ಹೋಗ್ತಾ ಇದೆ ವರ್ಕ್ಶಾಪ್ ಮೂಲಕ ಇದು.
ಎಸ್, ವರ್ಕ್ಶಾಪ್ ಮೂಲಕ.
ಓಕೆ, ಸೋಡಾ ಬುಡ್ಡಿಯಲ್ಲೂ ಕೂಡ ನಿಮ್ಮ ಪಾತ್ರ ತುಂಬಾನೇ ಚೆನ್ನಾಗಿ ಕ್ಲಿಕ್ ಆಯ್ತು.
ಎಸ್ ಎಸ್ <laughs>
ಸೊ ಡೈರೆಕ್ಟರ್ ಹೇಳಿದ್ದಕ್ಕಿಂತ ನೀವ್ ಇಂಪ್ರೊವೈಸೇಷನ್ ಮಾಡ್ಕೊಳ್ಳೋದು ಇರುತ್ತಾ?
ಹಾಂ, ಇಲ್ಲ, ಅಂದರೆ ಜೆ ಆರ್ ಎಮ್ ಸರ್ ಹತ್ರ ಇಂಪ್ರೂವೈಸೇಷನ್ ಇಲ್ಲ, ಅವರೇ ಎಲ್ಲ ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಇಂಪ್ರೂವೈಸ್ ಆಲ್ ಒಂದು ಸ್ಕ್ರಿಪ್ಟ್ ಅಂತ ಒಂದು ಮಾಡಿ ಇಟ್ಕೊಂಡಿರ್ತಾರೆ. ಅದು ನಾವು ವರ್ಕ್ಶಾಪ್ ಟೈಮಲ್ಲಿ ಇನ್ನಷ್ಟು ಇಂಪ್ರೂವೈಸ್ ಆಗುತ್ತೆ, ಶೂಟ್ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಇಂಪ್ರೂವೈಸ್ ಆಗುತ್ತೆ. ಸೊ ನಮಗೆ ಆ ಸ್ಪೇಸ್ ಕೊಡ್ತಾರೆ, ಬಟ್ ಆಲ್ರೆಡಿ ಅವ್ರು ಫುಲ್ಫಿಲ್ ಮಾಡಿಬಿಟ್ಟಿರ್ತಾರೆ, ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತ. ಬಟ್ ಬೇರೆ ಶೂಟಲ್ಲೆಲ್ಲ ನಾನು ಇಂಪ್ರೂವೈಸ್ ಮಾಡ್ಕೊತೀನಿ, ಹಿಂಗೆ ಮಾಡೋಣ ಸರ್ ಅಂತ ಕೇಳ್ತೀನಿ. ಬಟ್ ಜೆ ಆರ್ ಎಮ್ ಸರ್ದು ಆಲ್ರೆಡಿ ಫುಲ್ ಇಂಪ್ರೂವೈಸ್ಡಾಗಿ ಚೆನ್ನಾಗೇ ಇರುತ್ತಲ್ಲ, ಸೊ ಅಷ್ಟು ನನಗೆ ಇಂಪ್ರೂವೈಸ್ ಮಾಡ್ಕೊಳ್ಳೋ ಥರ ಏನು ಅನಿಸಿಲ್ಲ.
ಓಕೆ, ಬಟ್ ಕೆಲವ್ರಿಗೆ ಒಂದ್ ಹಿಂಜರಿಕೆ ಇರುತ್ತೆ, ಇಂಪ್ರೊವೈಸೇಷನ್ ಕೇಳಲಾ ಬೇಡ್ವಾ ಅಂತ. ಸೊ ನಿಮ್ಗೆ ಆ ಸ್ಪೇಸ್ ಅಂತೂ ಸರ್ ಕೊಟ್ಟಿದ್ದಾರೆ.
ಹಾಂ ಹಾಂ ಕೊಡ್ ಕೊಡ್ತಾರೆ ಕೊಡ್ತಾರೆ S.
Okay, so operation baby dot com, minus eighteen plus, sudden ಆಗಿ ಬತ್ತಿ ಟ್ರೈನ್ ಆಗುತ್ತೆ, ಈ ತರ ನಿಮ್ Shortfilms ಎಲ್ಲಾ ಟೈಟಲ್ಗಳು ಒಂಥರ ವಿಶೇಷವಾಗಿರುತ್ತೆ.
<laughs>
ಸೊ ಈ ಟೈಟಲ್ಗಳನ್ನ ಹೇಗೆ ಜಸ್ಟಿಫೈ ಮಾಡ್ತೀರಿ?
ಅದೆಲ್ಲ ನಮ್ಮ ಡೈರೆಕ್ಟರ್ದು ಕ್ರಿಯೇಟಿವ್ ಥಾಟ್ಸ್ ಅವೆಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇವಾಗ ಆಪ್ರೇಷನ್ ಬೇಬಿ ಡಾಟ್ ಕಾಮ್ ಆ ಟೈಮಲ್ಲಿ ಎಲ್ಲ ಯಂಗ್ಸ್ಟರ್ಸ್ ಆಚೆ ಹೋಗೋದು, ಇವಾಗ ಇರುತ್ತಲ್ಲ ಚೆನ್ನಾಗಿರೋ ಹುಡುಗಿ ಚೆನ್ನಾಗಿಲ್ದಿರೋ ಹುಡುಗರಿಗೆ ಬೀಳೋದು. ಸೊ ಅದೊಂದು ಆ ಟ್ರೆಂಡ್ ತಕ್ಕಂತೆ ಸರ್ ಕಾನ್ಸೆಪ್ಟ್ ಮಾಡ್ಕೊಂಡು ಹೋಗೋರು. <laughs> ಬಟ್ ನಂಗೆ ತುಂಬ ಇಷ್ಟ ಅಮೃತಾಂಜನ್ ಒಂಥರ ಎಮೋಷನ್ ನನಗೆ. ನಂಗೆ ತುಂಬ ಇಷ್ಟ ಆಗಿದ್ದು ಕಾನ್ಸೆಪ್ಟ್ ಅಂದರೆ operation baby dot com.
Okay,
ನಂದು ಅದರಲ್ಲಿ ತುಂಬ ಕಡಿಮೆ ಡೈಲಾಗ್ಸ್ ಇದ್ದಿದ್ದು, ಒನ್ ಒನ್ ವರ್ಡ್, ಉದ್ದುದ್ದ ಡೈಲಾಗ್ಸ್ ಇಲ್ಲ. ನಾನು ಬೇರೆಲ್ಲ ಶಾರ್ಟ್ ಫಿಲಮ್ಸಲ್ಲೂ ಒಂದು ಮೂರು ತುಂಬ ಡೈಲಾಗ್ಸ್ ಇರುತ್ತೆ, ಬಟ್ ಅದ್ರಲ್ಲಿ ಚಿಕ್ಕ ಚಿಕ್ಕ ಡೈಲಾಗ್ಸು.
ಡೈಲಾಗ್ ಜಾಸ್ತಿ. ಹೌದು.
ಬಟ್ ನನಗೆ ಆ ಮೋಡೆ ಒಂಥರ ತುಂಬ ಇಷ್ಟ ಆಗ್ತಿತ್ತು. ಫ್ರೆಂಡ್ಸ್ ಎಲ್ಲ ಟ್ರಿಪ್ ಹೋಗೋದು, ಅಲ್ಲೇನೇನಾಗೋದು, ಸೊ ಅದೊಂಥರ ಕ್ಯೂಟ್ ಕಾನ್ಸೆಪ್ಟ್ ಅದು.
ಓಕೆ, ಯಾವ್ದಾದ್ರು ಟೈಟಲ್ ಕೇಳಿದಾಗ ಅಥವಾ ಪಾತ್ರದ ಹೆಸರು ಕೇಳಿದಾಗ ಅನ್ಸಿದ್ದುಂಟ, ಅಯ್ಯೋ ಟೈಟಲ್ ಏನ್ ಹಿಂಗಿದೆ, ನನ್ಗೆ ಹೆಂಗಿರುತ್ತೋ ಶೂಟಲ್ಲಿ ಎಕ್ಸ್ಪೀರಿಯನ್ಸ್ ಅಂತ?
<laughs> ಓ ಅನಿಸಿದೆ. For example minus eighteen plus ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಆ ಟೈಟಲೇ ತುಂಬ ಕನ್ಫ್ಯೂಸಿಂಗ್, ಇದೇನಿದು minus minus eighteen plus eighteen ಕೇಳಿದ್ದೀವಿ, ಇದೇನಿದು ಮೈನಸ್ ಏಯ್ಟೀನ್ ಪ್ಲಸ್ ಅಂತ.
ಹ್ಮ್.
ಸೊ ಆ ಟೈಟಲೇ ತುಂಬ ಕನ್ಫ್ಯೂಷನ್ ಇತ್ತು. ಬಟ್ ಅದರ ಅರ್ಥ ಏನು ಅಂದರೆ like eighteen above and eighteen below ಅವರು ಲೈಕ್ ಆ ಟೈಮಲ್ಲಿ ಕೋವಿಡ್ ನಡೀತಿತ್ತು. ಸೊ ಆ ವ್ಯಾಕ್ಸಿನ್ ಹೆಸರೇ minus eighteen plus. So it's for even eighteen plus ಅವರು ಆ ವ್ಯಾಕ್ಸಿನ್ ಯೂಸ್ ಮಾಡ್ಬೋದು, ಮೈನಸ್ ಏಯ್ಟೀನ್ ಆ ಥರ.
ಮೈನಸ್ ಅವ್ರು ಯೂಸ್ ಮಾಡ್ಬೋದು.
ಸೊ ಈ ಥರ ಥಾಟೆಲ್ಲ ಅವ್ರಿಗೆ ಬರ್ತಾಯಿದ್ದು. ಬಟ್ ನನ್ನ ಕ್ಯಾರೆಕ್ಟರ್ ನೇಮ್ ಟೊಮ್ಯಾಟೊ ಅನ್ನೋದು ನನಗೆ ಡೌಟ್ ಇತ್ತು. ನಾನು ಕೇಳಿದ್ದೆ ಕೂಡ, ಇದು ಬೇಕಾ, ಟೊಮೆಟೊ ಸಾಕಲ್ಲ ಅಂತೆಲ್ಲ ಹೇಳಿದ್ದೆ.
ಹ್ಮ್.
ಇಲ್ಲ ಇಲ್ಲ ಇದು ಚೆನ್ನಾಗಿ ಬರುತ್ತೆ, ನೀನು ಹೇಳೋದು ಕೇಳು ಮಗ ಅಂತ ಹೇಳ್ಕೊಂಡು <laughs> ಮಾಡಿಸಿದ್ದು. ಅದು ಬಿಟ್ಟರೆ ಸಡನ್ನಾಗಿ ಬತ್ತಿಟ್ರೆ ಏನಾಗುತ್ತೆ, ಆ ಟೈಟಲ್ ಕೇಳೇ ನಾನು ನಕ್ಬಿಟ್ಟಿದ್ದೆ, ಇದೇನಿದು ಟೈಟಲ್ <laughs> ಸಡನ್ನಾಗಿ ಬತ್ತಿಟ್ರೆ ಏನಿದು, ಏನು ಎಷ್ಟೊಂದು ಟೈಟಲ್ಸ್ ಇರುತ್ತೆ, ಇದೇ ಬೇಕಿತ್ತಾ ಅಂತ. ಬಟ್ ಟಚ್ ವುಡ್ ನನಗೇನು ಖುಷಿ ಆಗುತ್ತೆ ಅಂದರೆ, ಸಡನ್ನಾಗಿ ಬತ್ತಿಟ್ರೆ ಮತ್ತು ಮೈನಸ್ ಏಯ್ಟೀನ್ ಪ್ಲಸ್ಸಲ್ಲಿ ಕ್ಯಾರೆಕ್ಟರ್ ಹೆಸರಲ್ಲಿ ಶಾರ್ಟ್ ಫಿಲಮ್ ಫೇಮಸ್ ಆಯಿತು. ಇವಾಗ ಟೊಮ್ಯಾಟೊ ಅಂತಾಗಲಿ, ಮದನ ಮಂದಾರ ಪಿ ಕೆ ಅಂತಾಗಲಿ, ತುಂಬ ಜನಕ್ಕೆ ಅದು ಲಾಂಗ್ ಟೈಟಲ್ ಅಲ್ಲ, ಸೊ ಮದನ ಮಂದಾರ ಪಿ ಕೆ ಅಂತ ನೆನ್ಪಿಟ್ಕೊಳ್ಳೋದು ಜಾಸ್ತಿ. ಸೊ ಅದು ಕ್ಯಾರೆಕ್ಟರ್ ಗೆದ್ದಂಗೆ ಅಲ್ವಾ, ಅದಕ್ಕೆ ತುಂಬ ಖುಷಿ ಇದೆ ನನಗೆ.
ಓಕೆ, ಸೊ ಈ ಟ್ರಾಲ್ ಪೇಜಸ್ಸು, ಮೀಮ್ಸು ಇವುಗಳಿಗೆ ನಿಮ್ಮ ರೆಸ್ಪಾನ್ಸ್ ಹೇಗಿರುತ್ತೆ? ಈಗ ಯಾವ್ದಾದ್ರು ನೆಗೆಟಿವ್ ಕಮೆಂಟ್ ನೋಡಿ ಬೇಜಾರು ಮಾಡ್ಕೊಂಡಿದ್ದಿದ್ಯಾ?
ಹಾಂ, ನೆಗೆಟಿವ್ ಕಮೆಂಟ್ ಆ್ಯಕ್ಚುಲಿ ಟ್ರಾಲ್ ಪೇಜಿಂದ ನನಗೆ ಯಾವತ್ತೂ ಆಗಿಲ್ಲ. ಒಂದು ಕಾಮನ್ ಆಡಿಯನ್ಸ್ ಏನಾದರೂ ಒಂದು ನೂರು ಜನದಲ್ಲಿ ಒಂದು ಎರಡು ಮೂರು ಜನ ಇದ್ದೇ ಇರ್ತಾರಲ್ಲ ಬೇಡ್ದಿರೋದು ಮಾಡೋದು, ನಾನು ಇಗ್ನೋರ್ ಮಾಡಿಬಿಡ್ತೀನಿ. Because ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಒಂದು ಪೋಸ್ಟ್ ಹಾಕಿರ್ತೀನಿ, ಅದಕ್ಕೊಂದು ಟೆನ್ ತೌಸಂಡ್ ಲೈಕ್ಸ್ ಬಂದಿರುತ್ತೆ, ಒಂದು ಹತ್ತು ಕಮೆಂಟ್ ಹೋಗಲಿ, ಫಾರ್ ಎಕ್ಸಾಂಪಲ್ ಹಂಡ್ರೆಡ್ ಕಮೆಂಟ್ಸೇ ಕೆಟ್ಟದ್ದು ಬರಲಿ ಅಂತ ಅಂದ್ಕೊಳ್ಳೋಣ, ನಾನು ಆ ಲೈಕ್ಸ್ ನೋಡ್ತೀನಿ, ಇಷ್ಟು ಜನ ಇಷ್ಟಪಟ್ಟಿದ್ದಾರೆ ಅಂದರೆ ಇದರಲ್ಲಿ ಏನಾದರೂ ತಿದ್ಕೋಬೇಕು ಅಂತಿದ್ರೆ ತಿದ್ಕೋತೀನಿ. ಬಟ್ ಇಲ್ಲ ಇದು ಸುಮ್ಮನೆ ಏನಾದರೂ ಬಾಡಿ ಶೇಮಿಂಗ್ ಬಗ್ಗೆನೋ ಆ ಥರ ಇದ್ದರೆ ನಾನು ಇಗ್ನೋರ್ ಮಾಡಿಬಿಡ್ತೀನಿ, ಇವ್ರಿಗೆ ಮಾಡೋ ಕೆಲಸ ಇಲ್ಲ ಬಿಡಿ ಅಂತ.
ಓಕೆ, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ನೀವು ಆಕ್ಟಿವ್ ಆಗಿರ್ತೀರಾ? ನಿಮ್ಮನ್ನ ಇಷ್ಟಪಟ್ಟು ಯಾರಾದ್ರೂ ಮೆಸೇಜಸ್ ಹಾಕಿದ್ರೆ ರೆಸ್ಪಾಂಡ್ ಮಾಡ್ತಿರ್ತೀರಾ?
ಹಾಂ, ನಾನು ಸ್ವಲ್ಪ ಈ ನಡುವೆ ಆ್ಯಕ್ಟಿವ್ ಆಗಿದ್ದೀನಿ, ತುಂಬ ಇನ್ಆ್ಯಕ್ಟಿವ್ ಆಗಿದ್ದೆ ನಾನು.
ಹ್ಮ್ ಹ್ಮ್
ಎಲ್ಲಾದರೂ ಆಚೆ ಹೋದರೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ. ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಬಟ್ ಲೈಕ್ ಮಾಡ್ತೀನಿ. ಇವಾಗ ಹಂಡ್ರೆಡ್ ಕಮೆಂಟ್ಸ್ ಇದ್ದರೆ ಫ್ರೀ ಇದ್ದರೆ ಮಾಡ್ತೀನಿ ಎಲ್ಲರಿಗೂ thank you ಅಂತ. ಬಟ್ ಲೈಕ್ ಮೂಲಕ ನಾನು ನನ್ನ ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡ್ತೀನಿ.
ಓಕೆ, ಯಾವ್ದಾದ್ರು ಸ್ಟ್ರೇಂಜ್ ಮೆಸೇಜ್ ನೋಡಿದ್ದುಂಟಾ? ಅಂದ್ರೆ ಕೆಲವ್ರಿಗೆ ರಿಪ್ಲೈ ಮಾಡಿಲ್ಲ ಅಂದಾಕ್ಷಣ ಅಫೆಂಡ್ ಆಗ್ಬಿಡ್ತಾರೆ, ನೋಡಿ ಇವ್ರು ಎಷ್ಟು ಇಷ್ಟಪಟ್ಟರು ರಿಪ್ಲೈನೇ ಮಾಡಿಲ್ಲ ಅಂತ, ಆ ಥರ.
ಓಹೋ ಓ ಇದೆ, ಆ ಥರ ತುಂಬ ಜನ ಇದ್ದಾರೆ, ಅಫೆಂಡ್ ಆಗೋರಿದ್ದಾರೆ. ಬಟ್ ತುಂಬ ಕೆಲವೊಬ್ಬರು ಲೈಕ್ ಕಾನ್ಸ್ಟೆಂಟಾಗಿ ಫಸ್ಟ್ ಪೋಸ್ಟಿಂದನೂ ಲೈಕ್ ಈ ಇವಾಗೇನು ಪೋಸ್ಟ್ ಮಾಡ್ತೀನಿ ಅದಕ್ಕೆ ಕಾನ್ಸ್ಟೆಂಟಾಗಿ ಕಮೆಂಟ್ ಮಾಡೋರು ಇದ್ದಾರೆ, ಇವೊಂದು ನಾನು ರಿಪ್ಲೈ ಮಾಡಿಲ್ಲ ಅಂತಂದರು. ನನಗೆ ಅವ್ರ ಮೇಲೆ ತುಂಬ ಗ್ರ್ಯಾಟಿಟ್ಯೂಡ್ ಇದೆ. ಬಟ್ ಒಬ್ಬೊಬ್ಬರು ರಾಂಗ್ ರೂಟ್ ತೊಗೊಳ್ತಾರೆ, ನನಗೆ ಆ್ಯಕ್ಚುಲಿ ಅವ್ರನ್ನ ನಾನು ಬ್ಲಾಕ್ ಮಾಡಿ ರೆಸ್ಟ್ರಿಕ್ಟೇ ಮಾಡಿಬಿಟ್ಟೆ.
ಎಸ್,
ಸೊ ತುಂಬ ರಾಂಗ್ ಕಮೆಂಟ್ ಮಾಡಿಬಿಡೋದು, ಆ್ಯಕ್ಚುಲಿ ನನಗೆ ಅಂತಲ್ಲ ಯಾರಿಗೂ ಅದು ಮಾಡಬಾರ್ದು, ತುಂಬ ರಾಂಗು. ಸೊ ಅದೇನು ಅಂದರೆ ಅಟೆನ್ಷನ್ ಸೀಕ್ ಮಾಡೋಕ್ಕೆ. ಸೊ ಆಮೇಲೆ ಅದನ್ನು ಏನಕ್ಕೆ ಈ ಥರ ಮಾತಾಡಿದ್ದೀರಾ ಅಂತ ನಾನು ಹೋಗಿ ನಾನು ಸುಮ್ಮನೆ ಎಲ್ಲ ಪಬ್ಲಿಕ್ಕಿಗೆ ಮಾತಾಡೋಕ್ಕೆ ಹೋಗಲ್ಲ. ಅದು ಥರ ರಾಂಗ್ ಕಮೆಂಟ್ ಇದ್ದಾಗ ನಾನು ಹೋಗಿ ಟೆಕ್ಸ್ಟ್ ಮಾಡಿದಾಗ, ಓ ಮೇಡಮ್ ನೀವು ರಿಪ್ಲೈ ಮಾಡ್ತಿರ್ಲಿಲ್ಲ ಅಂತ ಅಂದರು. ನಂಗೆ ಅದು it's a wrong way to seek attention ಅಲ್ವಾ, ಕೆಟ್ಟದಾಗಿ ಕಮೆಂಟ್ ಮಾಡಿ ಅವಾಗ ಅವ್ರ ಅಟೆನ್ಷನ್ ತೊಗೊಂಡು ನೀವು ರಿಪ್ಲೈ ಮಾಡ್ತಿರ್ಲಿಲ್ವಲ್ಲ ಅದಕ್ಕೆ ಅಂತ. ಸೊ ಇದು ಇದೆಲ್ಲ ನೆಗೆಟಿವ್ ಥಿಂಗ್ಸು. ಸೊ ಅವ್ರನ್ನ ನಾನು ಬ್ಲಾಕ್ ಮಾಡಿ ರೆಸ್ಟ್ರಿಕ್ಟ್ ಮಾಡಿಬಿಡ್ತೀನಿ, ಇಷ್ಟ ಇಗ್ನೋರ್ ಮಾಡೋದು.
ಇಗ್ನೋರ್ ಮಾಡೋದು ಅದೊಂದೇ ಕೀ.
ಹಾಂ,
ಎಸ್, ಸೊ ನಿಮಗೆ ಈ ಪಾಪ್ಯುಲಾರಿಟಿ ಏನು ಸಿಕ್ಕಿದೆ ಅಂದರೆ ನಿಮ್ಮ ಪ್ರತಿಭೆ ಜೊತೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬಂದು ನೀವು ಪಾಪ್ಯುಲರ್ ಆಗಿದ್ದೀರಾ. ಸೊ ಈ ಪಾಪ್ಯುಲಾರಿಟಿಗೆ ಕಾರಣ ಆಗಿರುವಂಥ ಆ್ಯಂಡ್ ಸಪೋರ್ಟ್ ಕೊಟ್ಟಿರುವಂಥ ನಿಮ್ಮ ಟೀಮ್ ಬಗ್ಗೆ ಹೇಳಿ.
ಟೀಮ್ ಬಗ್ಗೆ ನಾನು ಫಸ್ಟ್ ನಮ್ಮ ಅಪ್ಪ ಅಮ್ಮಂಗೆ thank you ಹೇಳಬೇಕು. ನಾನು ಓದಿದ್ದು ಇಂಜಿನಿಯರಿಂಗು. ಸೊ ಅವರು ಈ ರಂಗಭೂಮಿಯಲ್ಲಿ ಲೈಕ್ ಹೇಳೋಕ್ಕಾಗಲ್ಲ, ಸಮ್ಟೈಮ್ಸ್ ನಿಮಗೆ ತುಂಬ ವರ್ಕ್ ಸಿಗುತ್ತೆ, ಒಂದೊಂದ್ಸಲಿ ಪ್ರಾಜೆಕ್ಟ್ ಅಷ್ಟು ಇದರಲ್ಲೇನು ವರ್ಕೌಟ್ ಆಗಲ್ಲ ಅಂದಾಗ ಸುಮ್ಮನೆ ಕೂರಬೇಕಾಗೂ ಇರುತ್ತೆ.
ಹೌದು.
ಬಟ್ ಅವ್ರು ಎರಡಕ್ಕೂ ಅಪ್ಸ್ ಆ್ಯಂಡ್ ಡೌನ್ಸಿಗೆ ಸಪೋರ್ಟ್ ಮಾಡಿಕೊಂಡು ಎಲ್ಲ ಓಕೆ ಅಂತಿರೋದಕ್ಕೆ ಅವ್ರಿಗೆ ನಾನು ಫಸ್ಟ್ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ J R M sir, Mohit sir first ನನ್ನ ಫೋಟೋ ನೋಡಿ ಸೆಲೆಕ್ಟ್ ಮಾಡಿ, ಅಮೃತಾಂಜನ್ ಆಗಿರಲಿಲ್ಲ ಅಂದರೆ ಮೇ ಬಿ ನಾನು ಇವತ್ತಿಲ್ಲಿ ಕೂರ್ತಾ ಇರಲಿಲ್ಲ ಅನಿಸುತ್ತೆ. Because ಅದು ಒಂದು ಶಾರ್ಟ್ ಫಿಲಮಿಂದ ನನಗೆ ಅಷ್ಟು ಪಾಪ್ಯುಲಾರಿಟಿ ಸಿಕ್ತು. ಸೊ ಅವ್ರಿಗೆ ನಾನು ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. And he is my first guru. ನನಗೆ ಆ್ಯಕ್ಟಿಂಗ್ ಅಂತ ಹೇಳ್ಕೊಟ್ಟಿದ್ದೆ ಅವರು. ನನಗೆ ಲೈಕ್ ಬೇರೆ ಲೈಕ್ ಯಾವ ಇನ್ಸ್ಟಿಟ್ಯೂಟ್ಗೆ ಹೋಗಿ ಕಲ್ತಿರೋದೆಲ್ಲ ಏನೂ ಇಲ್ಲ. ಸೊ ನಮ್ಮ ಇಡೀ ಟೀಮ್ಗೆ ಅವರೇ ಹೇಳ್ಕೊಟ್ಟಿದ್ದು, ತಿದ್ದಿ ಮಾಡಿ ಆ್ಯಕ್ಟಿಂಗ್ ಅಂದರೆ ಏನು, ಸಟಲ್ ಆ್ಯಕ್ಟಿಂಗ್ ಅಂದರೆ ಏನು. ಸೊ ಕೆಲವೊಂದು ಸಲ ಅದೊಂಥರ ಬಾಂಡೇ ಬೇರೆ, because ಎಲ್ಲರದ್ದು ಅದು ಹೊಸದು. ಗೌರವ್ ನಾವೆಲ್ಲರೂ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ದು, ಅದೊಂದು ಇವಾಗಲೂ ಇದೆ ಆ ಜರ್ನಿ, ಅದು ಮರೆಯೋಕ್ಕಾಗಲ್ಲ. ಇವಾಗೆಲ್ಲರೂ ಬ್ಯುಸಿ ಆಗಿಬಿಟ್ಟಿದ್ದಾರೆ ಆ್ಯಂಡ್ it's okay. ಇವಾಗ ಅಷ್ಟು ಕಾಂಟ್ಯಾಕ್ಟಲ್ಲಿ ನಾವು ಯಾರೂ ಇಲ್ದಿರ್ಬೋದು, ಬಟ್ ನಾವು ಹೆಂಗೆ ಕ್ಯಾರಿ ಆ ಜರ್ನಿ ಏನಿತ್ತು, the roots, ಅದು ಹಾಗೆ ಇದೆ.
ಎಸ್, ಅದೊಂಥರ ಫಸ್ಟ್ ಪ್ರಾಜೆಕ್ಟ್ ಇಮೋಷನ್ ಯಾವಾಗ್ಲೂ ಹಾಗೆ ಇರುತ್ತೆ.
ಹೌದು ಹೌದು, ಎಮೋಷನ್, ಹಾಂ.
ಸೊ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪಾಪ್ಯುಲರ್ ಆಗ್ತೀರಿ. ಈ ಪಾಪ್ಯುಲಾರಿಟಿ ನಿಮ್ಮ ಪ್ರೈವಸಿಗೆ ಡಿಸ್ಟರ್ಬ್ ಮಾಡ್ತು ಅಂತ ಏನಾದ್ರೂ ಮನೇಲಿ ಹೇಳ್ಕೊಂಡು ಬೇಜಾರ್ ಮಾಡ್ಕೊಂಡಿದ್ಯಾ?
<laughs> ಡಿಸ್ಟರ್ಬ್ ಅನ್ನೋದ್ಕಿಂತ ಡಿಸ್ಟರ್ಬ್ ಸ್ಟಾರ್ಟಿಂಗೆಲ್ಲ ಅನಿಸ್ತಾ ಇರಲಿಲ್ಲ. ಇವಾಗ ಎಲ್ಲಾದರೂ ಹೋಗಬೇಕು ಅಂದರೆ ಸ್ವಲ್ಪ ಯೋಚನೆ ಮಾಡಿಕೊಂಡೇ ಹೋಗಬೇಕು ಅನ್ನೋ ಥರ ಇದೆ ಅಷ್ಟೆ. ತುಂಬ ಜಡ್ಜ್ಮೆಂಟಲ್ ಆಗಿರ್ತಾರೆ ಒಬ್ಬೊಬ್ಬರು, ಆ ಥರ. ಇವಾಗ ನಾನು ನಂಗೆ ಸ್ಟ್ರೀಟ್ ಫುಡ್ ಅಂದರೆ ಭಾರಿ ಇಷ್ಟ. ನಾನು ಅವಾಗೆಲ್ಲ ಜಾಸ್ತಿ ಫ್ರೆಂಡ್ಸ್ ಜೊತೆ ಹೋಗ್ತಿದ್ದೆ. ಈ ನಡುವೆ ತುಂಬ ಕಡಿಮೆ ಸ್ಟ್ರೀಟ್ ಫುಡ್ಡು. ಒಂದೇನು ಅಂದರೆ ಹೊಟ್ಟೆ ಅವಾಗವಾಗ ಕೆಟ್ಬಿಡುತ್ತೆ ಇವಾಗ ಆಚೆ ಫುಡ್ ತಿಂದು ತಿಂದು.
ಹೌದು.
ಇನ್ನೊಂದೇನೆಂದರೆ ಅಂದರೆ ನಾವು ಚೂಸ್ ಮಾಡಿರೋ ಜಾಬೇ ಅದು. ಆರ್ಟಿಸ್ಟ್ ಅಂದಮೇಲೆ ನಾವು ಏನೇ ಮಾಡಿದ್ರೂ ಅದೊಂದು ವಿಷಯ ಆಗಿರುತ್ತೆ. ಸೊ ಸ ಪ್ರೈವಸಿ ಹೌದು ಇರಲ್ಲ, <laughs> ಅದ್ರ ಬಗ್ಗೆ ಮರ್ತು ಬಿಡಬೇಕು.
ಬ್ರ್ಯಾಂಡ್, ಸಿನಿಮಾಗಳು, ಹೀಗೆ ಸೋಷಿಯಲ್ ಮೀಡಿಯಾ ಪ್ರಮೋಷನ್ಸ್ ಅಂತ ಬಂದಾಗ ವಿಡಿಯೋಸ್, ರೀಲ್ಸ್ ಎಲ್ಲ ಮಾಡ್ತಾ ಇರ್ತೀರಾ.
ಹ್ಞೂ
ಸೊ ಇದಕ್ಕೆ ಕಾನ್ಸೆಪ್ಟ್ ಎಲ್ಲ ನೀವೇ ಮಾಡ್ಕೋತೀರಾ?
ಹಾಂ, ಇದೆಲ್ಲ ಸಿಂಪಲ್ ಕಾನ್ಸೆಪ್ಟ್ ಇನ್ಸ್ಟಾಗ್ರಾಮ್ಗೆ ಅಲ್ವಾ, ಸೊ ಇದೆಲ್ಲ ನಾನೇ ಮಾಡ್ಕೊತೀನಿ.